ಮಮ್ಮಿ ಮಮ್ಮಿ
ಯಾಕಪ್ಪಿ?
ಮಮ್ಮಿ, ಭಾಳ ದಿನ ಆಯ್ತ್ರ ತಿನ್ನಕ್ಕೆ ಏನಾರು ರುಚಿತ್ ಮಾಡಲ್ಲ.
ಹಿಂಗ ಮಾಡನ್ ಮಾಡನು.
ಹಾ, ಏನ್ ಮಾಡ್ತೀರಿ?
hagalakai palya ಮಾಡ್ತೇವು.
hagalakai palya.
ಎಟ್ರೆ ಕೈ ಇದ್ದೀರಿ ಇಬ್ರು ಅತ್ತಿ ಸೊಸಿ.
ಕೈ ಆರೋಗ್ಯಕ್ಕೆ ಚಲೋ ಇರ್ತದ. ಪೂಜಾ ನಡಿ, hagalakai palya ಮಾಡೋನು.
ಆಯ್ತು ಅತ್ತಿ, ಅರ್ಬಿ ಮನೆಗ್ ಬರ್ತೀನಿ.
ಹ್ಮ್ ಬಾ. ಎರಡು ಭಾಗ ಮಾಡು. ಹ್ಮ್ ಈಗ ಅದ್ರೊಳಗಿನ ಬೀಜ ತೆಗಿ.
ಹಾ.
ತಗೋ. ತಿರ್ಗಸು, ಹಿಂಗೆ ಗೋಲ್ ಗೋಲ್ ತಿರ್ಗಸು. ಹಾಂ ಹಾಂ ಆಯ್ತು. ಈಗ ಇದು ಮಾಡಿ. ಹ್ಞೂ
ಬರ್ಲಿ.
ಹ್ಞೂ ಬತ್. ಹ್ಞೂ ಹ್ಞೂ ಇದಕ್ಕೆ ಉಪ್ಪು ಹಚ್ಚೋದು. ಹಚ್ಚಿ ಚಂದ ಹಿಂಗೆಲ್ಲ ಹಿಂಗೆ ಕಲ್ಸೋದು, ತೊಳೆಯೋದು. ಹ್ಞೂ ಈಗ ಉಪ್ಪು ಹಾಕು ಹಾಕು ಒಂದು ಎರಡು ಮೂರು ಚಮಚ ಹಾಕು.
ಹಾ ರೀ. ಹಾಕ್ಲ್ರಿ ಮ್ಯಾಲ?
ಹ್ಞೂ ಹಾಕು. ಹ್ಞೂ ಹಾಕಿ ಇನ್ನೊಂದು. ಹ್ಞೂ ಬಿಡು. ಈಗ ಹಚ್ಚು, ಅದಕ್ಕೆಲ್ಲ ಉಪ್ಪು ಹತ್ತಬೇಕು. ಹ್ಞೂ ಬಂದ್ ಮಾಡಿ ನೀರು. ಹಾಂ, ಈಗ ಒಂದು ಸ್ವಲ್ಪ ಚಂದಂಗೆ ತೊಳೆಯವು. ಹ್ಞೂ ಹ್ಞೂ ನೀರೆಲ್ಲ ಜಾನ್. ಈಗ ಹಾಗಲಕಾಯಿ ಎಲ್ಲ ತೊಳ್ಕೊಂಡೋದು. ಈಗ ಹಾಗಲಕಾಯಿ ಪಲ್ಯಕ್ಕೆ ಏನೇನು ಬೇಕು ಅದೆಲ್ಲ ಹೇಳ್ತೀನಿ ನಿನಗೆ.
ಹಾ ರೀ.
ಎರಡು ಮೀಡಿಯಮ್ ಉಳ್ಳಾಗಡ್ಡಿ, ಕೊತ್ತಂಬರಿ, ಶೇಂಗಾದ ಪುಡಿ, ಬೆಳ್ಳುಳ್ಳಿ, ಬೆಲ್ಲ, ಮಸಾಲೆ ಖಾರ, ಕೆಂಪು ಖಾರ, ಅರಿಶಿನ, ಉಪ್ಪು, ಒಗ್ಗರಣೆ ಕೊಡೋಕೆ ಜೀರಿಗೆ, ಸಾಸ್ವೆ ಮತ್ತು ಲಿಂಬಿಕಾಯಿ. ಈಗ hagalakai palya ಮಾಡ್ಲಕ್ಕ ಮಸಾಲೆ ರೆಡಿ ಮಾಡ್ಕೊಳ್ಳೋದ ಪೂಜಾ.
ಹಾ ರೀ.
ಈಗ ಉಳ್ಳಾಗಡ್ಡಿ ಹಾಕೋದು, ಶೇಂಗಾದ ಪುಡಿ ಹಾಕೋದು, ಹ್ಞೂ ಕೊತ್ತಂಬರಿ ಹಾಕೋದು, ಜಾಸ್ತಿನೇ ಹಾಕೋದು ಕೊತ್ತಂಬರಿ. ಹ್ಞೂ ಮಸಾಲೆ ಖಾರ ಹಾಕೋದು, ಒಂದು ಮೂರು ನಾಲ್ಕು ಚಮಚ ಹಾಕೋದು. ಮತ್ತು ಇದು ಸ್ವಲ್ಪ ಕೆಂಪು ಖಾರ ಒಂದೆರಡು ಚಮಚ ಹಾಕೋದು, ಕಲರ್ ಬರೋ ಸಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಏನು ಮಾಡೋದು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊಳ್ಳೋದು.
ಹಿಂಗೆ ಚಂದ ಕಲ್ಸೋದು. ಹ್ಞೂ ಇದು ಉಪ್ಪು ಖಾರ ಹೆಂಗಾಗ್ಯದ ನೋಡಿ ಟೇಸ್ಟ್ ಮಾಡಿ ಪಲ್ಯ ಮಾಡೋದು. ಈಗ ಪಲ್ಯ ಹೆಂಗೆ ಮಾಡೋದು ತೋರಿಸ್ತೀನಿ. ಕಡಾಯಿ ಕಾದದ, ಎಣ್ಣೆ ಹಾಕೋದು. ಹ್ಞೂ ಇಷ್ಟು ಎಣ್ಣೆ ಬೇಕು ನನಗೆ.
ಈಗ ಜೀರಿಗೆ ಸಾಸ್ವೆ ಹಾಕಮ್ಮ.
ಈಗ ಬೆಳ್ಳುಳ್ಳಿ ಹಾಕೋದು. ಹ್ಞೂ ಸ್ವಲ್ಪ ಬೆಳ್ಳುಳ್ಳಿ, ಭಾಳ ಕೆಂಪಾಗ್ಬಿಡ್ಬಾರ್ದು. ಹ್ಞೂ ಸ್ವಲ್ಪ ಅರಿಶಿನ. ಹ್ಞೂ ಇದು ಹಿಂಗಾಯ್ತಲ್ಲ, ಈಗ ಮ್ಯಾಗ ಹಾಗಲಕಾಯಿ ಹಾಕೋದು. ಹ್ಞೂ ಎಣ್ಣೆಗ ಹಾಗಲಕಾಯಿ ಹಾಕೋದು.
ಎಣ್ಣೆಗೆ ಚೆಂದಾಗಿ ಕಲಸೋದು.
ಎಲ್ಲ ಎಣ್ಣೆಗೆ ಸ್ವಲ್ಪ ಹೊಯ್ದಲ್ಲ ಮೆತ್ತಗಾಗಬೇಕು. ಸ್ವಲ್ಪ ಸ್ವಲ್ಪ ಖಾರ ಹಾಕೋದು. ಉಂಬೆ ಸಾರು ಸ್ವಲ್ಪ ಎಲ್ಲ ಹತ್ತಬೇಕದು ಖಾರ. ಹಾಂ ಈಗ ಸ್ವಲ್ಪ ಮುಚ್ಚಿಡೋದು. ಹ್ಞೂ ಎರಡು ನಿಮಿಷ ಮುಚ್ಚಿಡೋದು. ಈಗ ಕಲರ್ ಚೇಂಜ್ ಆಗ್ಯದ ನೋಡೋಣ. ಹ್ಞೂ ಚೇಂಜ್ ಆಗ್ಯದ. ಹ್ಞೂ ಈಗ ಇದು ಹಾಕೋದು. ಇದು ನಾವೇನು ಮಸಾಲೆ ಮಾಡಿರ್ತೀವಲ್ಲ ಇದೆಲ್ಲ ಹಾಕೋದು. ಹ್ಞೂ ಇಷ್ಟು ಬೆಲ್ಲ ಹಾಕೋದು. ಈಗ ಲಿಂಬಿಕಾಯಿ ಹಾಕೋದ ಪೂಜಾ.
ಹಾ.
ಭಾಳ ಮಂದಿ ಹಾಗಲಕಾಯಿಗ ಹುಣ್ಸಿನ್ಕಾಯಿ ಹಾಕ್ತಾರ. ಒಬ್ಬೊಬ್ರಿಗೆ ಆಗಿ ಬರಲ್ಲ, ಎದೆ ಉರಿತದ. ನಮ್ಮ ಮನ್ಯಾಗನು ರೂಪೇಶಿಗ ನಿಮ್ಮ ಮಾವುಗ ಆಗಿ ಬರಲ್ಲ, ಅದಕ್ಕೆ ನಾನು ಲಿಂಬಿಕಾಯಿ ಹಾಕ್ತೀನಿ. ಲಿಂಬಿಕಾಯಿ ಹಾಕಿದ್ರು ಭಾಳ ಟೇಸ್ಟಿ ಆಗ್ತದ ಮತ್ತು ಚಂದನೂ ಆಗ್ತದ.
ಹಾ.
ಹಾಂ, ಈಗ ನೀರು ಹಾಕೋದು. ನೀರು ಹಾಕೋದಂದ್ರೆ ಇದು ಮಸಾಲೆ ಕಲ್ಸಿರ್ತೀವಲ್ಲ, ಇದ್ರಾಗೆ ಒಂದಿಷ್ಟು ನೀರು ಹಾಕಿ ಇದೆಲ್ಲ ಸ್ಪೂನ್ದೆಲ್ಲ ತೆಗೆದು ಇದೆಲ್ಲ ಹಿಂಗೆ ಮಾಡಿ ಇದು ಹಾಕ್ಬಿಡೋದು ಮ್ಯಾಗ. ಹ್ಞೂ ಹ್ಞೂ ಆಯ್ತು. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕೋದು ನೀರು. ಈಗ ಮುಚ್ಚಿಡೋದು. ಒಂದೇ ಸಲ ನೀರು ಹಾಕಬಾರ್ದು, ಯಾಕಂದರೆ ಅದು ಹಾಗಲಕಾಯಿ ಅದ್ರಲ್ಲಿ ಕುದಿಯೋಣ ಎಲ್ಲ ಟೇಸ್ಟ್ ಹೋಗ್ಬಿಡ್ತದ. ಅದಕ್ಕೆ ಮೊದಲು ಸ್ವಲ್ಪ ಹಾಕೋದು, ಅದು ಮಸಾಲೆ ತೊಳೆದು ಹಾಕಿರ್ತೀವಲ್ಲ ಅಷ್ಟೇ ಹಾಕೋದು. ಇನ್ನೊಂದು ಸ್ವಲ್ಪ ಹಾಕೋದು. ಒಂದು ಇಪ್ಪತ್ತು ನಿಮಿಷ ಮುಚ್ಚಿಡೋದು. ಆಮೇಲೆ ಇಪ್ಪತ್ತು ನಿಮಿಷ ಆದ ಬಳಿಕ ನಿಮಗೆ ಇನ್ನೊಂದು ಸ್ವಲ್ಪ ಗ್ರೇವಿ ಬೇಕು ಅನ್ನಿಸ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ಮುಚ್ಚಿ ತೆಗೆದು ಬಿಡೋದು.
ಅತ್ತಿರಿ, ಹಾಗಲಕಾಯಿ ಪಲ್ಯ ಭಾಳ ಕಹಿ ಇರ್ತಂತ ಒಬ್ರೊಬ್ರು ಊಟನೇ ಮಾಡಂಗಿಲ್ರಿ.
ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು ಒಂದು ಸ್ವಲ್ಪ, ಅಂದ್ರೆ ಅದು ಕಹಿನೂ ಹೋಗ್ತದ, ಟೇಸ್ಟಿನೂ ಆಗ್ತದೆ.
ಹಾ.
ಈಗ ಆಗಿದೆ ನೋಡೋಣ. ಹಾಂ, ಈಗ ಸ್ವಲ್ಪ ಚಮಚ ಹಾಕಿ ನೋಡೋಣ. ಹಾಂ, ಈ ಥರ ಹಿಂಗೆ ಆಗ್ಬೇಕು ನೋಡಿ, ಹಿಂಗೆ ಎಣ್ಣೆ ಎಣ್ಣೆ ಆಗ್ಬೇಕು ಹಾಗಲಕಾಯಿ. ಹಾಂ, ಈಗ ಆಗ್ಯದ ನೋಡಿ ಪೂಜೆ.
ನೋಡ್ ಪೂಜಾ, ಹಾಗಲಕಾಯಿ ರೆಡಿ.
ಅತ್ತಿರಿ, ಎಷ್ಟ್ ಚಂದ ಎಣ್ಣೆ ಬಿಟ್ಟದಲ್ರಿ.
ಹಾ, ಮತ್ತೆ ಶೆ ಹುರ್ದಿದ್ ಶೇಂಗಾದ ಕುಟ್ಟು ಮಾಡಿರ್ತೀವಲ್ಲ, ಅದ್ರಾಗನು ಎಣ್ಣೆ ಬಿಡ್ತಿರ್ತದ. ಮಸಾಲೆ ಹಾಕಿ ಕಲ್ಸಾಳಿಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕಿರ್ತೀವಲ್ಲ, ಅದ್ರದ್ದೆಲ್ಲ ಸೇರಿ ಹಿಂಗೆ ಎಣ್ಣೆ ಬಿಡ್ತದ.
ಆಯ್ತು ಅತ್ತಿ, ನಾ ರೊಟ್ಟಿ ಬಡಿತೀನಿ.
ಬಡಿ ಆಯ್ತೆಲ್ಲ ಕೂಡಿ ಊಟ ಮಾಡೋಣ.
ಹಾ.
ಹ್ಮ್.